Benki Thanisha ಅವರು ಸಾಕಷ್ಟು ಬಾರಿ Varthur Santhosh ಅವರ ಮನೆಗೆ ಬಂದಿದ್ದಾರೆ. ಆದರೆ Varthur Santhosh ಅವರು Benki Thanisha ಅವರ ಮನೆಗೆ ಹೋಗಿದ್ದಾರೆ, ಅದರ ಫೋಟೋಸ್ ಎಲ್ಲಿಯೂ ಕೂಡ ರಿವೀಲ್ ಆಗಿಲ್ಲ. ಸೊ ಹೀಗಾಗಿ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ನೀವು ಕೂಡ Benki Thanisha ಅವರ ಮನೆಗೆ ಹೋಗಿ ಬನ್ನಿ ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ಗಳು ಕೂಡ ಬರ್ತಾ ಇರುತ್ತೆ. Varthur Santhosh ಅದ್ಭುತ ವ್ಯಕ್ತಿ, ಅದರಲ್ಲಿ ಡೌಟೇ ಇಲ್ಲ. Varthur Santhosh ಅವರನ್ನ ಜನರು ಇಷ್ಟಪಡೋಕ್ಕೆ ಕಾರಣ ಅವರ ಒಂದು ರಿಯಲ್ ಲೈಫ್ ನೇಚರ್ ಆಗಿರ್ಬೋದು, ಮಾತನಾಡುವಂಥ ಶೈಲಿ ಎಲ್ಲವೂ ಕೂಡ ಸಖತ್ತಾಗಿ ಮಾತನಾಡ್ತಾರೆ. ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ ವರ್ತೂರ್ ಅವರು. ಅಲ್ಲಿ ಬಂದಂಥ ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ತುಂಬಾ ನೋಡ್ಕೋತಾರೆ. Varthur Santhosh ಮನೆಗೆ ಆಗಾಗ Benki Thanisha ಬರ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ಕೂಡ ಬಂದು ವರ್ತೂರ್ ಅವರ ಒಂದು ಮನೆಯಲ್ಲಿ ಊಟವನ್ನು ಕೂಡ ಮಾಡ್ತಾರೆ. ಆದರೆ Varthur Santhosh ಅವರು ನಿಜಕ್ಕೂ Benki Thanisha ಮನೆಗೆ ಹೋಗಿದ್ದಾರೆ ಏನು ಅಂತ ಎಲ್ಲೂ ಕೂಡ ಫೋಟೋ ಲಭ್ಯವಾಗಿಲ್ವಲ್ಲ. ಹೀಗಾಗಿ ಅಭಿಮಾನಿಗಳು ಸಹ ಹೀಗಾಗಿ ಅಭಿಮಾನಿಗಳು ಏ ಹೀಗಾಗಿ ಅಭಿಮಾನಿಗಳು ಕೇಳ್ಕೊತಾ ಇರ್ತಾರೆ, Varthur Santhosh ನೀವು ಕೂಡ Thanisha ಅವರ ಮನೆಗೆ ಹೋಗಿ ಬನ್ನಿ ಅಂತೆಲ್ಲ ಕೇಳ್ಕೊತಾ ಇರ್ತಾರೆ. ತುಂಬಾ ಜನರಿಗೂ ಕೂಡ ಇಷ್ಟ Varthur Santhosh ಮತ್ತು Benki Thanisha ಜೋಡಿ, ಅದ್ಭುತವಾದಂತಹ ಜೋಡಿ ಅಲ್ವಾ? ನಿಮಗೂ ಕೂಡ ಇಷ್ಟನೇ ಒಂದು ಜೋಡಿ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ದಿನಗಳಲ್ಲಿ ಯಾವಾಗ ಹೋಗ್ತಾರೆ ಅಂತ ಕಾದು ನೋಡೋಣ.